ಆತ್ಮೀಯವಾದ ಸ್ವಾಗತ. ಒಂದು ದೊಡ್ಡ ಚಪ್ಪಾಳೆ ಬರಬೇಕು.
ಹ್ಮ್.
ಮ್ಯಾಮ್, ಚಿತ್ರದುರ್ಗಕ್ಕೆ ಆತ್ಮೀಯವಾದ ಸ್ವಾಗತ.
ಹ್ಮ್ ಹ್ಮ್.
ಹಾಗೇನೆ ಕಿಚ್ಚ ಸುದೀಪ್ ಸರ್ ಅವರ ಜೀವನದ ಬೆಳಕು, ಅವರ ಮಗಳು ಸಾನ್ವಿ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ Saanvi. And K R G ಸಂಸ್ಥೆಯ ಕಾರ್ತಿಕ್ ಗೌಡ ಸರ್ ಬಂದಿದ್ದಾರೆ. ಸರ್, ಹೊಡಿಬೇಡಣ, ನಮ್ ಪೇಮೆಂಟ್ ಕಟ್ ಆಗತ್ತೆ ಅಲ್ಲಿ. ಓಕೆ, ಹಾಗೇನೆ ಇವತ್ತಿನ ನಮ್ಮ maximum mass pre release event ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವಂತಹ ಶ್ರೀಮತಿ ಪ್ರಿಯಾ ಸುದೀಪ್ ಮ್ಯಾಮ್ಗೆ ಆತ್ಮೀಯವಾದ ಸ್ವಾಗತ. ಒಂದು ದೊಡ್ಡ ಚಪ್ಪಾಳೆ ಬರಬೇಕು.
ಹ್ಮ್.
ಮ್ಯಾಮ್, ಚಿತ್ರದುರ್ಗಕ್ಕೆ ಆತ್ಮೀಯವಾದ ಸ್ವಾಗತ.
ಹ್ಮ್ ಹ್ಮ್.
ಹಾಗೇನೆ ಕಿಚ್ಚ ಸುದೀಪ್ ಸರ್ ಅವರ ಜೀವನದ ಬೆಳಕು, ಅವರ ಮಗಳು ಸಾನ್ವಿ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ Saanvi. And K R G ಸಂಸ್ಥೆಯ ಕಾರ್ತಿಕ್ ಗೌಡ ಸರ್ ಬಂದಿದ್ದಾರೆ. Sir, welcome, welcome, welcome sir. ಹಾಗೇನೆ ಬ್ಲಾಕ್ ಬಸ್ಟರ್ ಡೈರೆಕ್ಟರ್ಸ್ ಆಗಿರ್ಬೋದು, ನಮ್ಮ ತಂಡದ ನಾಯಕ ನಟನ ಜೊತೆ ಅಭಿನಯಿಸಿರುವಂತಹ ಎಲ್ಲ ಕಲಾವಿದರು ಇನ್ ಸ್ವಲ್ಪ ಹೊತ್ತಿನಲ್ಲಿ ವೇದಿಕೆ ಮೇಲೆ ಬರ್ತಾರೆ.
ಹ್ಮ್.
ಅವರೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಈಗ ಚಿತ್ರದುರ್ಗದಲ್ಲಿ ನಮ್ಮ ಮ್ಯಾಕ್ಸ್ ನ ಟೀಸರ್ ನ ಒಂದು ಝಲಕ್.